1967ರಿಂದ ಲಾಸ್ಕುಗೆ ಮತ್ತು ಅದರ ಪ್ರಸಿದ್ಧ ಪುರಾತನ ಚಿತ್ತಾರಗಳನ್ನು ಪ್ರವಾಸಿಗರಿಗೆ ಮುಚ್ಚಲಾಗಿದೆ. ಇಂದಿಗೂ ಅನೇಕ ಜನಪ್ರಿಯ ಪುರಾತತ್ವ ಸ್ಥಳಗಳು ಭಾಗಶಃ ನಿರ್ಬಂಧಿತವಾಗಿವೆ ಅಥವಾ ಕೆಲವು ಸಂದರ್ಭಗಳಲ್ಲಿ ಪ್ರವಾಸಿಗರಿಗೆ ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿವೆ. ನೀವು ಕೇಳಲು ಸಿದ್ಧವೇ? ಅಂದಹಾಗೆ, ಈ ಅಪ್ರಾಪ್ಯವಾದ ಪುರಾತತ್ವ ಸ್ಥಳಗಳನ್ನು ಹುಡುಕಲು ಹೋಗೋಣ ಮತ್ತು ಅವುಗಳ ಅದ್ಭುತತೆಯನ್ನು ಅನುಭವಿಸೋಣ. 15. ಮಚ್ಚು ಪಿಚ್ಚು, ಪೆರು. ಪ್ರಸಿದ್ಧ ಇಂಕ ಸ್ಥಳವು ತನ್ನ ಅಪಾರ ಜನಪ್ರಿಯತೆಯಿಂದ ವರ್ಷಗಳಿಂದ ನಲುಗುತ್ತಿದೆ. 2019ರಿಂದ ಪ್ರವಾಸಿಗರು ಕಡ್ಡಾಯವಾಗಿ ಮಾರ್ಗದರ್ಶಕರೊಂದಿಗೆ ಹೋಗಬೇಕಾಗಿದ್ದು, ಪೆರುವಿಯನ್ ಸರ್ಕಾರ ಮತ್ತು ಯುನೆಸ್ಕೋ ನಿಶ್ಚಿತಗೊಳಿಸಿದ ಮಾರ್ಗಗಳನ್ನು ಮಾತ್ರ ಬಳಸಬೇಕು. 2016ರಲ್ಲಿ ಈ ಎತ್ತರ ಪ್ರದೇಶದಲ್ಲಿರುವ 5 ಹೆಕ್ಟೇರ್ 12 ಎಕರೆ ದಕ್ಷಿಣ ಅಮೆರಿಕಾದ ಐತಿಹಾಸಿಕ ಸ್ಥಳವನ್ನು ಯುನೆಸ್ಕೋನ ಅಪಾಯದ ಜಗತ್ತಿನ ಪಾರಂಪರ್ಯ ಸ್ಥಳಗಳ ಪಟ್ಟಿ ಸೇರಿಸಲಾಗಿದೆ. 14. ಸ್ಟೋನ್ಹೆಂಜ್, ಇಂಗ್ಲೆಂಡ್. 1977ರಲ್ಲಿ ವಿಶ್ವದ ಪ್ರಸಿದ್ಧವಾದ ಕಲ್ಲುಗಳ ವೃತ್ತವನ್ನು ನೋಡಲು ಬರುವವರಿಗೆ ಮೋನೋಲಿತ್ಗಳ ನಡುವೆ ಸ್ವತಂತ್ರವಾಗಿ ನಡೆದು ಹೋಗುವ ಹಕ್ಕು ಕಳೆದುಕೊಂಡಿತು. ಈ ಪುರಾತನ ತಾಣವನ್ನು ಸಂರಕ್ಷಿಸಲು ಆ ಸಮಯದಿಂದ ತಾಣದ ಸುತ್ತಣ ಹಗ್ಗಗಳನ್ನು ಅಳವಡಿಸಲಾಗಿದೆ. ಇದರಿಂದಾಗಿ ಕಲ್ಲುಗಳಿಗೆ ಸ್ಪರ್ಶಿಸುವಷ್ಟು ಹತ್ತಿರ ಹೋಗುವುದು ಅಸಾಧ್ಯವಾಗಿದೆ. ಆದ್ದರಿಂದ ಇಂದಿನ ಡ್ರೂಯಿಡ್ಗಳು ಸಹ ಅತಿಯಾಗಿ ಹತ್ತಿರ ಹೋಗಲು ಧೈರ್ಯ ಪಡುವುದಿಲ್ಲ. 13. ಲಾಸ್ಕೊ ಗುಹೆ, ಫ್ರಾನ್ಸ್. 1940ರಲ್ಲಿ ಕಂಡುಹಿಡಿಯಲಾದ ದಕ್ಷಿಣ ಪಶ್ಚಿಮ ಫ್ರಾನ್ಸ್ನ ಲಾಸ್ಕೊ ಗುಹೆಯ ಗೋಡೆಯ ಮೇಲೆ ಇರುವ ಆಶ್ಚರ್ಯಕರ ಪುರಾತನ ಚಿತ್ರಗಳು ಶೀಘ್ರದಲ್ಲೇ ದೊಡ್ಡ ಜನಸಾಗರವನ್ನು ಆಕರ್ಷಿಸಿತು. ಸುಮಾರು 17,000 ವರ್ಷಗಳ ಹಿಂದಿನ 600 ಕಲಾಕೃತಿಗಳನ್ನು ಯಾರೂ ನೋಡಲು ಇಚ್ಛಿಸುವುದಿಲ್ಲ. ಆದರೆ ಪ್ರತಿದಿನ 1000ಕ್ಕಿಂತ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುತ್ತಿದ್ದರಿಂದ ಈ ತಾಣವು ಉಷ್ಣತೆ, ಆರ್ದ್ರತೆ, ಕಾರ್ಬನ್ ಡೈಆಕ್ಸೈಡ್ ಮತ್ತು ಮಾಲಿನ್ಯಗಳಿಂದ ಹಾನಿಯಾಗುವ ಅಪಾಯವನ್ನು ಎದುರಿಸಿತು. ಈ ಕಾರಣದಿಂದ 1967ರಿಂದ ಗುಹೆಯನ್ನು ಪ್ರವಾಸಿಗರಿಗೆ ಮುಚ್ಚಲಾಗಿದೆ. ನೀವು ಆ ಚಿತ್ರಗಳನ್ನು ನೋಡಲು ಇಚ್ಛಿಸುತ್ತಿದ್ದರೆ ನಿಜವಾದ ಗುಹೆಯ ಬಳಿಯಿರುವ ನಕಲು ತಾಣದ ಮೂಲಕ ತೃಪ್ತಿಪಡಿಸಿಕೊಳ್ಳಬೇಕಾಗಿದೆ. 12. ಕ್ವಿನ್ she Huang ಸಮಾಧಿ, ಚೀನಾ. ಕ್ರಿ. ಪೂ. 210ರಲ್ಲಿ ಕ್ವಿನ್ she Huang ಎಂಬ ಚಕ್ರವರ್ತಿಯ ನಿಧನವಾದಾಗ ಅವನನ್ನು ತಾನೊಂದು ಕೇಲಿ ಸಮಾಧಿ ಮಾಡಿದಿಲ್ಲ. ಕ್ವಿನ್ ರಾಜವಂಶದ ಸ್ಥಾಪಕರನ್ನು 200000ಕ್ಕೂ ಹೆಚ್ಚು ಜೀವತಾತ್ರ ಮಣ್ಣಿನ ಸೈನಿಕರು, ಅವರ ಕುದುರೆಗಳು ಮತ್ತು ರಥಗಳೊಂದಿಗೆ ಸಮಾಧಿ ಮಾಡಲಾಗಿತ್ತು. ಲಕ್ಷಾಂತರ ಕಾರ್ಮಿಕರ ಸಹಾಯದಿಂದ ನಿರ್ಮಿಸಲಾದ ಈ ವಿಶಾಲ ಸಮಾಧಿಯನ್ನು 1974ರ ಮಾರ್ಚ್ನಲ್ಲಿ ಕೆಲ ಕಿಸಾನರು ಆಕಸ್ಮಿಕವಾಗಿ ಕಂಡುಹಿಡಿದರು. ಇದಾದ ನಂತರ ಚೀನಾದ ಸರ್ಕಾರ ಈ ಸ್ಥಳವನ್ನು ಆರ್ಕಿಯಾಲಜಿಸ್ಟ್ಗಳಿಗೆ ಮಾತ್ರ ಪ್ರವೇಶಯೋಗ್ಯವೆಂದು ಘೋಷಿಸಿತು. 11. ಚಿಚೆನ್ ಇಟ್ಜಾ, ಮೆಕ್ಸಿಕೋ.
ಈ ಪ್ರಸಿದ್ಧ ಮಾಯನ್ ಅವಶೇಷಗಳು ಇನ್ನೂ ಪ್ರವಾಸಿಗರಿಗೆ ಪ್ರವೇಶಾರ್ಹವಾಗಿವೆ. ಆದರೆ ನಿಮ್ಮ ಗುರಿ ಎಲ್ ಕ್ಯಾಸ್ಟಿಲ್ಲೋ 30 ಮೀಟರ್ 98 ಅಡಿ ಎತ್ತರದ ಪಿರಮಿಡ್ ಮೆಟ್ಟಿಲುಗಳನ್ನು ಏರುವುದು ಅಂದರೆ ಅದನ್ನು ಮರೆತುಬಿಡಿ. 2006ರಲ್ಲಿ ಒಬ್ಬ ಮಹಿಳೆ ಪಿರಮಿಡ್ನಿಂದ ಬಿದ್ದು ಮೃತಪಟ್ಟ ನಂತರ ಈ ರಚನೆಗೆ ಏರುವುದನ್ನು ನಿಷೇಧಿಸುವ ಅಧಿಕೃತ ನಿರ್ಬಂಧವನ್ನು ಜಾರಿಗೊಳಿಸಲಾಯಿತು. ಒಳಗಿನ ಸಿಂಹಾಸನ ಕೋಣವನ್ನು ಮೆಚ್ಚಲು ಬಯಸಿದವರಿಗೆ ಇದು ದೊಡ್ಡ ನಷ್ಟವೇ ಸರಿ. 10. ಬಾನ್ಗಢ್ ಕೋಟೆ, ಭಾರತ. 17ನೇ ಶತಮಾನದ ಈ ಕೋಟೆಯು ಅದರ ವಯಸ್ಸು ಹೆಚ್ಚಿದ್ದರೂ ಉತ್ತಮ ಸ್ಥಿತಿಯಲ್ಲಿದೆ. ಇದು ಭಾರತದ ಅತ್ಯಂತ ಹೆಚ್ಚು ಭೇಟಿ ನೀಡುವ ತಾಣಗಳಲ್ಲಿ ಒಂದಾಗಿದೆ ಮತ್ತು ಹಗಲಿನಲ್ಲಿ ಪ್ರವಾಸಿಗರಿಗೆ ಇನ್ನೂ ಪ್ರವೇಶಾರ್ಹವಾಗಿದೆ. ಆದರೆ ಈ ತಾಣವನ್ನು ರಾತ್ರಿ ಸಮಯದಲ್ಲಿ ಭೂತಹಿಂಸೆ ಮಾಡುತ್ತದೆ ಎಂಬ ನಂಬಿಕೆಯಿದೆ. ಇದರಿಂದಾಗಿ ಸೂರ್ಯಾಸ್ತದ ನಂತರ ಭೇಟಿ ನೀಡುವುದನ್ನು ಭಾರತೀಯ ಸರ್ಕಾರ ನಿಷೇಧಿಸಿದೆ. 9. ಪ್ಲೂಟೋನ ಗೇಟ್, ಟರ್ಕಿ. ಪ್ಲೂಟೋನ ಗೇಟ್ ಒಂದು ಕಲ್ಲಿನ ಸ್ಮಾರಕವಾಗಿದ್ದು, ಟರ್ಕಿಯ ಪುರಾತನ ಹೈರಾಪೊಲಿಸ್ ನಗರದಲ್ಲಿ ಕ್ರಿ.ಪೂ. 2ನೇ ಶತಮಾನದಲ್ಲಿ ಇದೇ ಹೆಸರಿನ ದೇವರಿಗೆ ಸಮರ್ಪಿತವಾಗಿ ನಿರ್ಮಿಸಲಾಯಿತು. ನರಕದ ಗೇಟ್ ಎ ಎಂದು ಕರೆಯಲ್ಪಡುವ ಈ ತಾಣವು ಪ್ಲೂಟೋನು ಪಾತಾಳ ಲೋಕದ ದೇವರು ತನ್ನ ಹೆಸರನ್ನು ನ್ಯಾಯಯುಕ್ತಗೊಳಿಸುತ್ತದೆ, ಏಕೆಂದರೆ ಈ ರಚನೆಯ ಮೇಲೆ ನಿರ್ಮಿಸಲಾದ ಗುಹೆಯಿಂದ ವಿಷಕಾರಿ ಅನಿಲಗಳು ಹೊರಹೋಗುತ್ತವೆ. ಈ ಸ್ಥಳಕ್ಕೆ ಹತ್ತಿರ ಹೋಗುವುದು ಪ್ರವಾಸಿಗರಿಗೆ ನಿಷೇಧಿಸಲಾಗಿದೆ. 8. ಪ್ಯಾರಿಸ್ ಕ್ಯಾಟಕೊಂಬ್ಸ್. ಫ್ರಾನ್ಸ್ ರಾಜಧಾನಿಯ ಅನೇಕ ಪ್ರವಾಸಿ ಆಕರ್ಷಣೆಯ ಸ್ಥಳಗಳಲ್ಲಿ ಒಂದಾದ ಪ್ಯಾರಿಸ್ ಕ್ಯಾಟಕೊಂಬ್ಸ್ 18ನೇ ಶತಮಾನದ ಕೊನೆಯಲ್ಲಿ 20 ಮೀಟರ್ 66 ಅಡಿ ಆಳದಲ್ಲಿ ನಿರ್ಮಿಸಲಾಯಿತು. ನಗರ ಸಮಾಧಿಗಳಲ್ಲಿ ಜಾಗದ ಕೊರತೆಯ ಕಾರಣದಿಂದ ಮನುಷ್ಯರ ಎಲುಬುಗಳನ್ನು ಸಂಗ್ರಹಿಸಲು ಈ ಕ್ಯಾಟಕೊಂಬ್ಸ್ ವಿನ್ಯಾಸಗೊಳಿಸಲಾಗಿತ್ತು. ಪ್ರತಿ ವರ್ಷ ಸುಮಾರು ಅರ್ಧ ಮಿಲಿಯನ್ ಜನರು ಈ ಸ್ಥಳವನ್ನು ವೀಕ್ಷಿಸುತ್ತಾರೆ. ಆದಾಗ್ಯೂ ಸುಮಾರು 1.7 ಕಿಮಿ 1 ಮೈಲು ಗುಹಾಮಾರ್ಗ ಮಾತ್ರ ಅಧಿಕೃತವಾಗಿ ಪ್ರವಾಸಿಗರಿಗೆ ತೆರೆಯಲ್ಪಟ್ಟಿವೆ. ಇದು ಪಾತಾಳ ಜಾಲದ ಒಂದರಷ್ಟಕ್ಕೂ ಕಡಿಮೆ. ಆದರೂ ಕೆಲವರು ತಮಗೆ ಹೊಣೆ ಹೊತ್ತು ಬಾಕಿ ಕ್ಯಾಟಕೊಂಬ್ಸ್ ಅನ್ವೇಷಿಸಲು ಮುಂದಾಗುತ್ತಾರೆ. 7. ಶೋವೇಟ್ ಗುಹೆ, ಫ್ರಾನ್ಸ್. ಲಾಸ್ಕೋ ಗುಹೆಯು ಫ್ರಾನ್ಸ್ನಲ್ಲಿ ಮಾತ್ರವಲ್ಲ, ವಿಶ್ವದಾದ್ಯಂತ ಅತ್ಯಂತ ಪ್ರಸಿದ್ಧವಾಗಿದ್ದರೂ ಶೋವೆಟ್ ಗುಹೆ ತನ್ನದೇ ಆದ ವಿಶಿಷ್ಟತೆಗಾಗಿ ಪ್ರಸಿದ್ಧವಾಗಿದೆ. 36,000 ವರ್ಷಗಳಿಗೂ ಹೆಚ್ಚು ಕಾಲ ಅದರ ಗೋಡೆಗಳನ್ನು ಆವರಿಸಿರುವ ನೂರಾರು ಕಲಾಕೃತಿಗಳನ್ನು ವೀಕ್ಷಿಸಲು ಸಾಧ್ಯ, ಆದರೆ ಸ್ಥಳದಲ್ಲಿ ಅಲ್ಲ. ಲಾಸ್ಕೋ ಗುಹೆಯಲ್ಲಿ ಎದುರಾದ ಸಮಸ್ಯೆಗಳು ಮೂಲಭೂತವಾಗಿ ಜನಸಾಗರ, ಆರ್ದ್ರತೆ, ಉಷ್ಣತೆ ಮತ್ತು ಬ್ಯಾಕ್ಟೀರಿಯಾ ಹೆಚ್ಚಾಗದಂತೆ ಮಾಡಲು ಶೋವೆಟ್ ಗುಹೆಯನ್ನು ಪ್ರವಾಸಿಗರಿಗೆ ಮುಚ್ಚಲಾಗಿದೆ. ವಾಸ್ತವವಾಗಿ ಶೋವೆಟ್ ಗುಹೆ ಯುನೆಸ್ಕೋ ಜಗತ್ತಿನ ಪಾರಂಪರ್ಯದ ತಾಣಗಳಲ್ಲಿ ಸಾರ್ವಜನಿಕರಿಗೆ ಮುಚ್ಚಲ್ಪಟ್ಟ ಏಕೈಕ ತಾಣವಾಗಿದೆ. 6. ಗ್ರಾನ್ ಪಜಾಟೆನ್, ಪೆರು. ಕ್ರಿ.ಪೂ.
2ನೇ ಶತಮಾನಕ್ಕೆ ಸೇರಿದ ಈ ಪೆರುವಿಯನ್ ಪುರಾತತ್ವ ತಾಣವು ವಿಚಿತ್ರ ಪರಸ್ಪರ ವಿರುದ್ಧವಾದ ಸಮಸ್ಯೆಯನ್ನು ಎದುರಿಸುತ್ತಿದೆ. ಗ್ರಾನ್ ಪಜಾಟೆನ್ ಪ್ರವಾಸೋದ್ಯಮದಿಂದ ಬೆದರಿಕೆ ಎದುರಿಸುತ್ತಿದೆ, ಅದರೊಂದಿಗೆ ಪ್ರವಾಸಿಗರ ಕೊರತೆಯಿಂದಲೂ ಸಮಸ್ಯೆಯನ್ನು ಎದುರಿಸುತ್ತಿದೆ. ಕಾಡಿನ ಗಿಡಗಂಟಿ ತೆರವುಗೊಳಿಸುವ ಪ್ರಯತ್ನಗಳು ಅವಶೇಷಗಳನ್ನು ಪ್ರಕೃತಿಯ ಅಂಶಗಳಿಗೆ ಎಕ್ಸ್ಪೋಸ್ ಮಾಡಿತು ಮತ್ತು ಈ ಸ್ಥಳದ ದೂರದ ಅಸಂಗತತೆಗೆ ಕಾರಣವಾಗಿ ಕೆಲವು ಪ್ರವಾಸಿಗರು ಮಾತ್ರ ಭೇಟಿ ನೀಡಿದ್ದು ಅದು ಹೀನಾಯಗೊಳ್ಳುತ್ತಾ ಮುಂದುವರಿಯಿತು. 2014ರಲ್ಲಿ ಈ ತಾಣವನ್ನು ವಿಶ್ವ ಸ್ಮಾರಕ ವೀಕ್ಷಣಾ ಪಟ್ಟಿ ಸೇರಿಸಲಾಯಿತು. ಅಂದಿನಿಂದ ಪೆರುವಿಯನ್ ಸರ್ಕಾರ ಪ್ರವಾಸೋದ್ಯಮದಿಂದ ಸೃಷ್ಟಿಯಾದ ನಿಧಿಗಳನ್ನು ಬಳಸಿಕೊಂಡು ತಾಣವನ್ನು ರಕ್ಷಿಸಲು ಅಗತ್ಯ ಮೂಲಸೌಕರ್ಯಗಳನ್ನು ನಿರ್ಮಿಸಲು ಯೋಜನೆ ಮಾಡುತ್ತಿದೆ. 5. ಕೊಗೋ ಸಮಾಧಿ ಸಮುಚ್ಚಯ, ಉತ್ತರ ಕೊರಿಯಾ. ಈ ಅಂತ್ಯಕ್ರಿಯಾ ಸಮುಚ್ಚಯವು ಕ್ರಿ.ಪೂ. 3ನೇ ಶತಮಾನದಿಂದ ಕ್ರಿ.ಶ. 7ನೇ ಶತಮಾನವರೆಗೆ ಚೀನಾ ಮತ್ತು ಕೊರಿಯಾದ ಭಾಗಗಳಲ್ಲಿ ಆಳಿದ ಕೊಗೋ ಸಾಮ್ರಾಜ್ಯದ ನಷ್ಟವಾದ ಸ್ಮಾರಕವಾಗಿದೆ. ಎರಡು ದೇಶಗಳಲ್ಲಿ ವ್ಯಾಪಿಸಿರುವ ಈ ತಾಣವು 10,000 ಸಮಾಧಿಗಳನ್ನು ಹೊಂದಿದ್ದು, ಅವುಗಳಲ್ಲಿ 100ಕ್ಕೂ ಕಡಿಮೆ ಮೂರಾಲುಗಳಿಂದ ಅಲಂಕರಿಸಲ್ಪಟ್ಟಿವೆ. ಈ ಚಿತ್ರಗಳು ಆ ಕಾಲದ ಅರಸ್ತು ಮತ್ತು ರಾಜವಂಶದ ಜನಜೀವನದ ಉಜ್ವಲ ಚಿತ್ರಣವನ್ನು ನೀಡುತ್ತವೆ. ಇದು ಯುನೆಸ್ಕೋ ಜಗತ್ತಿನ ಪಾರಂಪರ್ಯದ ತಾಣವಾದರೂ ಉತ್ತರ ಕೊರಿಯಾದ ಪ್ರವಾಸೋದ್ಯಮದ ಅನೇಕರಷ್ಟು ನಿರ್ಬಂಧಗಳಿಂದ ಈ ತಾಣವನ್ನು ಪ್ರವೇಶಿಸುವುದು ಕಷ್ಟಸಾಧ್ಯವಾಗಿದೆ, ಏಕೆಂದರೆ ಈ ದೇಶವು ಹೆಚ್ಚಿನ ವಿದೇಶಿಗರಿಗೆ ಮುಚ್ಚಲಾಗಿದೆ. 4. ಈಸ್ಟರ್ ದ್ವೀಪ. ಈ ಚಿಲಿಯನ್ ಪ್ರದೇಶಕ್ಕೆ ಭೇಟಿ ನೀಡುವುದು ಸುಲಭವಲ್ಲ. ಜೀವಂತ ಸಂಗ್ರಹಾಲಯವಾಗಿ ಪರಿಗಣಿಸಲ್ಪಡುವ ಈ ದ್ವೀಪವು ಪ್ರವಾಸೋದ್ಯಮದ ಅತಿಯಾದ ಪ್ರಮಾಣವನ್ನು ಅನುಭವಿಸಿತು ಮತ್ತು ಮಣ್ಣು ಮತ್ತು ಪ್ರತಿಮೆಗಳಿಗೆ ನಿಜವಾದ ಹಾನಿಯ ಅಪಾಯ ಎದುರಿಸಿತು. ಇದೀಗ ಪ್ರವಾಸಿಗರ ಸಂಖ್ಯೆಯನ್ನು ನಿರ್ಬಂಧಿಸಲಾಗಿದ್ದು, ಪ್ರವೇಶಿಸಲು ಅಗತ್ಯ ದಾಖಲಾತಿಗಳನ್ನು ಸಾದರಪಡಿಸುವುದು ಕಡ್ಡಾಯವಾಗಿದೆ. ಕೆಲವರು ಈ ದ್ವೀಪವು ಅತ್ಯಂತ ಶ್ರೀಮಂತ ಪ್ರವಾಸಿಗರಿಗೆ ಮಾತ್ರ ಪ್ರವೇಶಾರ್ಹವಾಗುತ್ತಿರುವ ಸ್ಥಳವಾಗಿ ಮಾರ್ಪಡುತ್ತಿದೆ ಎಂದು ಹೇಳುತ್ತಾರೆ. 3. ಅಂಕರ್ what, Cambodia. 2017ರಲ್ಲಿ 12ನೇ ಶತಮಾನದ ಈ ಅದ್ಭುತ ಖ್ಮೇರ್ ದೇವಾಲಯ ಸಮುಚ್ಚಯಕ್ಕೆ ಸುಮಾರು 2.5 ಮಿಲಿಯನ್ ಪ್ರವಾಸಿಗರು ಭೇಟಿ ನೀಡಿದರು. ಇದು ಹಿಂದಿನ ವರ್ಷದ ಹೋಲಿಕೆಯಲ್ಲಿ 12 ಶತಮಾನಗಳಷ್ಟು ಹೆಚ್ಚಳ. ಈ ಪ್ರವಾಸಿಗರ ಭಾರೀ ಪ್ರವಾಹದ ಕಾರಣದಿಂದ ಸುತ್ತಮುತ್ತಲಿನ ನಗರ ಪ್ರದೇಶವು ವಿಸ್ತಾರಗೊಳ್ಳುವ ಮೂಲಕ ಭೂಮಿಯಿಂದ ನೀರನ್ನು ಹೀರಿಕೊಳ್ಳುತ್ತಿದ್ದು, ಈ ಐತಿಹಾಸಿಕ ಸ್ಮಾರಕಗಳ ಧಾರ್ಮಿಕತೆಯನ್ನು ದುರ್ಬಲಗೊಳಿಸುತ್ತಿದೆ. ಕಂಬೋಡಿಯಾದ ಸರ್ಕಾರ ಮಧ್ಯಪ್ರವೇಶ ಮಾಡಿ ಪ್ರವೇಶ ಶುಲ್ಕವನ್ನು ದ್ವಿಗುಣಗೊಳಿಸಿದ್ದು, ತಾಣದಲ್ಲಿ ಯಾವುದೇ ಸಮಯದಲ್ಲಿ ಪ್ರವಾಸಿಗರ ಸಂಖ್ಯೆಯನ್ನು ನಿಯಂತ್ರಿಸಿದೆ. ಇದು ಕಂದಾಯ ಕಡಿಮೆಯಾಗಿ ಬಂದ ಕ್ರಮವೇ. 2. ಸೈರಿನ್, ಲಿಬಿಯಾ.
ಈ ಪುರಾತನ ಗ್ರಾಮವು ಆರಂಭದಲ್ಲಿ ಗ್ರೀಕ್ ಮತ್ತು ನಂತರ ರೋಮನ್ ನಾಗರಿಕತೆಗೆ ಸೇರಿದ್ದು, ಅದರ ಐತಿಹಾಸಿಕ ಮಹತ್ವದ ಕಾರಣದಿಂದ ಬಹಳ ಕಾಲ ಸಂರಕ್ಷಿತವಾಗಿತ್ತು. ಆದರೆ 21ನೇ ಶತಮಾನದಲ್ಲಿ ನಗರೀಕರಣ ವ್ಯಾಪಿಸಿತು ಮತ್ತು ಈ ತಾಣವು ನಿಧಾನವಾಗಿ ಆದರೆ ಖಚಿತವಾಗಿ ನಾಶವಾಗುತ್ತಿದೆ. ಇದು ನಿಜಕ್ಕೂ ದುರಂತವೇ? 1. ಟೆಡ್ರಾಟ್ ಅಕಾಕಸ್ ಕಲ್ಲುಚಿತ್ರ ಸ್ಥಳಗಳು, ಲಿಬಿಯಾ. ಲಿಬಿಯಾದ ದಕ್ಷಿಣ ಭಾಗದಲ್ಲಿ ಅಲ್ಜೀರಿಯಾದೊಂದಿಗೆ ಹಂಚಿಕೊಳ್ಳುವ ಮರುಭೂಮಿಯಲ್ಲಿ ಸಾವಿರಾರು ಚಿತ್ರಚಿತ್ತಾರಗಳನ್ನು ಒಳಗೊಂಡಿರುವ ಅದ್ಭುತ ಗುಹೆಯಾಗಿದೆ. ಇದರಲ್ಲಿ ಕೆಲವು 12,000 ವರ್ಷಗಳಿಗಿಂತ ಹಳೆಯವು. ಈ ಕಲಾಕೃತಿಗಳು ಸಹಾರಾ ಮರುಭೂಮಿಯ ಸಸ್ಯಜೀವಿ ಮತ್ತು ಪ್ರಾಣಿಜೀವಿಯನ್ನು ಶತಮಾನಗಳಿಂದ ದಾಖಲಿಸುತ್ತಿವೆ. ಆದರೆ 2014ರಲ್ಲಿ ವಂದಾಳರು ಈ ಪ್ರದೇಶವನ್ನು ದೋಚಿದ ನಂತರ ಈ ಸ್ಥಳದ ಹಿಂದಿನ ವೈಭವವು ಮಾಯವಾಗಿದೆ. ಇದು ಪ್ರವಾಸಿಗರಿಗೆ ತುಂಬಾ ಹತಾಶೆಯನ್ನು ಉಂಟುಮಾಡುತ್ತಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿಕೊಳ್ಳಿ ಮತ್ತು ಇಂತಹ ಇನ್ನಷ್ಟು ಮನರಂಜನೆಯ ಜ್ಞಾನಮಯ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.